ಟ್ರಾನ್ಸಾಕ್ಷನ್ ಆಗುತ್ತೆ ಎಲ್ಲ ಇದ್ರಲ್ಲಿ ನೋಡೋದಕ್ಕೆ ಅಂತ ಮಾಡಿದ್ದಲ್ವಾ ಮೇಡಮ್?
ಹ್ಮ್
ಒಂದ್ ಕಾರ್ಡ್ ಕಳ್ರೆ ತಂದ್ರು. ಇವ್ರಿಗೆ ಇಷ್ಟು ಸರ್ವೆ ಮಾಡಿ ನಮ್ ದುಡ್ಡನ್ನ, ಸಾರ್ವಜನಿಕರ ತೆರಿಗೆ ದುಡ್ಡನ್ನ ಹಾಳು ಮಾಡೋ ಬದಲು ಅದೆಲ್ಲ ದುಡ್ಡು ತಗೊಂಬೋದಾಗಿತ್ತು, ಯಾರಿಗ್ ಬೇಕಾ ತೆಗೆದಾಕ್ಬೋದಾಗಿತ್ತು. ಇಚ್ಛಾಶಕ್ತಿ ಇದ್ರೆ ವಿಧಾನಸೌಧದಲ್ಲಿರುವ ಯಾರು ನಮ್ಮ ಸೋ ಕಾಲ್ಡ್ ನಮ್ಮ ಸರ್ವಿಸ್ ಅಂದ್ರೆ ನಾನ್ ನಿಮ್ಗೆ ಸರ್ವಿಸ್ ಮಾಡ್ತೀನಿ ಅಂತ ಹೋಗಿ ಅಲ್ಲಿ ಕುತ್ಕೊಂಡು ಈಗ ಸರ್ವಿಸ್ ಮಾಡ್ತಾ ಇಲ್ಲ, ಅವ್ರು ನಮ್ ಕೈಯಲ್ಲಿ ಸರ್ವಿಸ್ ಮಾಡಿಸ್ಕೊಂತ ಇದಾರಲ್ವಾ? ಅವ್ರಿಗೆ ಇಚ್ಛಾಶಕ್ತಿ ಇದ್ದಿದ್ರೆ ಇಷ್ಟೆಲ್ಲ ನಮ್ಮ ದುಡ್ಡನ್ನು ನಷ್ಟ ಮಾಡೋದ್ ಬೇಕಾಗಿರ್ಲಿಲ್ಲ.
ಹ್ಮ್
ಈ ಅವ್ರಿಗೇನ್ ಯಾರಿಗೆ ಶ್ರೀಮಂತರು ಇದಾರೆ, ಯಾರು ಬಡವರು ಇದಾರೆ ಅಂತ ಪ್ರತಿ ಒಬ್ಬರಿಗೂ ಗೊತ್ತು ಮೇಡಮ್. ವಿಎ ಅವ್ರ ಹತ್ರ ಡೇಟಾ ಎಷ್ಟು ಚೆನ್ನಾಗಿರುತ್ತೆ ಅಂದ್ರೆ ನಮ್ ಸರ್ಕಾರಗಳಲ್ಲಿ ಎಲ್ಲೆಲ್ಲಿಗೂ ವಿಎ ಅಂತ ಇರ್ತಾನ, ಎಲ್ಲಿ ವಿಲೇಜ್ ಅಕೌಂಟೆಂಟ್ ಇದ್ದೇ ಇರ್ತಾನ, ಮತ್ತೆ ಪಂಚಾಯತಿಗಳಲ್ಲಿ ಅವ್ರ ಡೇಟಾಗಳು ಯಾರ್ದೇನೋ ಅಂತ ಪಂಚಾಯತಿಗಳಲ್ಲೂ ಇದ್ದೇ ಇರುತ್ತಾ.
ಹ್ಮ್
ಅದನ್ನೆಲ್ಲ ಅದು ಸಾಲದಿದ್ದಕ್ಕೆ ಆಧಾರ್ ಕಾರ್ಡ್ ಇದೆಯಾ, ಇಷ್ಟೆಲ್ಲ ಇದ್ಕೊಂಡು ಯಾಕೆ ಅವ್ರು ಮಾಡ್ತಾ ಇಲ್ಲ? ಇನ್ನೊಂದ್ ಸರ್ವೆ ಮಾಡ್ಬೇಕು, ಆ ಸರ್ವೆಗೆ ಒಂದಷ್ಟು ಅಷ್ಟು ಕೋಟ್ಯಾಂತರ ರೂಪಾಯಿ ಹೋಗ್ಬೇಕು, ಅದ್ರಲ್ಲಿ ಸ್ವಲ್ಪ ಗುಳ್ಳು ಮಾಡ್ಕೊಬೇಕು.
ಹ್ಮ್
ಆಮೇಲೆ ಇವ್ರು ತಗೊಂಬರೋದನ್ನ ಈ ಯಾರು ಕಾರ್ಡ್ಗಳು ಸೊ ಇದ್ ಮಾಡ್ತಾರಲ್ಲ, ಕಣ್ಣು ಹತ್ರ 100 ಕಾರ್ಡ್ ಇದ್ದ ಕಾಲದಲ್ಲಿ 100 ಕಾರ್ಡ್ ಇದೆ ಈಗ ಸದ್ಯಕ್ಕೆ ಅಂದ್ರೆ ನೀವು ಅಲ್ಲಿ ಕ್ಯಾನ್ಸಲ್ ಮಾಡೋದು 10 ಕಾರ್ಡೇ.
ಹ್ಮ್
10 ಕಾರ್ಡ್ಗೋಸ್ಕರ ಇಷ್ಟೆಲ್ಲ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ನಮ್ಮನ್ನ ಸುಮ್ನೆ ಬಿಟ್ಟು ಹಾಲ್ ಕಣ್ಮುಚ್ಕೊಂಡು ಹಾಲು ಕುಡ್ದಂಗೆ ಇವ್ರೊಂದು ಇದೊಂದು ತಂತ್ರ ಮಾಡಿದ್ವಿ. ಇವಾಗ ಹೇಳಿಲ್ವಾ, ಇದಕ್ಕೆಲ್ಲ ದುಡ್ಡು ಹಂಚೋದಕ್ಕೆ ಆಗಿಲ್ಲ. ಅಲ್ಲಿ ಇದ್ರಲ್ಲಿರೋ ಆ ದುಡ್ಡು ಈ ದುಡ್ಡು ಎತ್ಕೊಂಡ್ ಬಂದು ಹಾಕಿದ್ರು. ಇನ್ನೊಂದು ಹೆಜ್ಜೆ ಮುಂದಕ್ಕೆ ತಳ್ಬೇಕಂದ್ರೆ ಇದನ್ನೊಂದು ಮುನ್ನಾಲಕ್ಕೆ ಯಾವ್ದೋ ಒಂದು ತರ್ಬೇಕು, ಮುನ್ನಾಲಕ್ಕೆ ತಂದಿದ್ದಾರೆ.
ಹ್ಮ್
ಇದೊಂದು ಚರ್ಚೆಗೆ ತಂದು ಚರ್ಚೆದಿಂದ ಆಗಿ ಲಾಸ್ಟ್ ಟೈಮ್ ಅಲ್ಲಿ ನಿಮ್ಗೆ ಗೊತ್ತಿತ್ತು, ಬಿಜೆಪಿ ಗೌರ್ಮೆಂಟ್ ಇದ್ದಾಗ ಉಮೇಶ್ ಕತ್ತಿ ಅವ್ರು ಇದ್ದಾಗ ಇದೇ ತರ ಮಾಡಿದ್ರು, ಟಿವಿ ಮತ್ತು ಗಾಡಿ ಇದ್ರೆ ಅವ್ರ ಮನೇಲಿ ಕ್ಯಾನ್ಸಲ್ ಮಾಡ್ಬೇಕು ಅಂತ.
ಹ್ಮ್ ಹ್ಮ್
ಅದೆಲ್ಲಿಗೋಯ್ತು ಇವತ್ತವರೆಗೂ? ಎಲ್ಲಿಗೋಯ್ತು ಮೇಡಮ್ ಅದು?
ಹ್ಮ್ ಹ್ಮ್
ಅಷ್ಟೇ ಅಲ್ವಾ, ಇವ್ರಿಗೆ ಇಚ್ಛೆ ಶಕ್ತಿ ಇಲ್ಲ, ನಾವು ಸೇವೆ ಮಾಡ್ತೀವಿ ಅಂತ ಬಂದವ್ರಿಗೆ ಅವ್ರು ನಮ್ಮ ಕೈಯಲ್ಲಿ ಏನೋ ನಮ್ಮ ಸಾರ್ವಜನಿಕರ ಮೇಲೆ ಕೈಯಲ್ಲಿ ಸೇವೆ ಮಾಡಿಸ್ಕೊಂತ ಇದ್ದಾರೆ. ನೀವು ನೋಡಿರ್ಬೇಕು, ಅವ್ರ ಕೈಯಲ್ಲಿ ಶೂ ಹಾಕ್ಸ್ಕೊಂತಾರೆ, ಅವ್ರ ಕೈ ಮುಗಿಬೇಕು.
ಹ್ಮ್
ನಾವು ಸಂಬಳ ಕೊಡೋರು ಸಾರ್ವಜನಿಕರೆಲ್ಲ ಸರಿ, ಸಾರ್ವಜನಿಕರು ನಾವು ಸಂಬಳ ಕೊಡೋರು, ಗೌರವಧನ ನಾವು ಕೊಡೋರು, ನಾವು ಅವ್ರ ಕೈ ಮುಗಿಬೇಕು, ಅವ್ರು ಹೋಗ್ತಾ ಇದ್ರೆ ನಾವು ದೂರ ಹೋಗ್ಬೇಕು.
ಹ್ಮ್
ಈಗ ಏನಾಗಿದೆ ಅಂದ್ರೆ ಬ್ರಿಟಿಷ್ ರೂಲ್ಸ್ ಏನಿದೆ ಅದೇ ಸೇಮ್ ಬರ್ತಾ ಇದೆ ಅಷ್ಟೇ.
ಹ್ಮ್ ಹ್ಮ್
ಪ್ರಜಾಪ್ರಭುತ್ವ ಇಲ್ವೇ ಇಲ್ಲ. ಈ ವಿಧಾನಸೌಧದಲ್ಲಿ ಕೂತ್ಕೊಂಡು ಕೆಲಸ ಮಾಡೋದಿಲ್ಲ. ಈ ರೇಷನ್ ಇದೊಂದು ಕಣ್ಗೆ ಹಾಕೊಂಡು ಇದನ್ನ ಚರ್ಚೆಗೆ ಬಿಟ್ಟು ಈಗ ಮಾಮೂಲಿನೇ ಇವ್ರ ಆಟಗಳು. ಮೊನ್ನೆ ಆಯ್ತು, ಎಲೆಕ್ಷನ್ ಮುಗ್ದಿದ ತಕ್ಷಣ ಏನ್ ಆಟ ಆಟ ಆಡ್ಬೇಕೋ ಎಲ್ಲಾದ್ರೂ ರೈಸ್ ಮಾಡ್ಕೊಂಡು ಬಂದ್ರು. ಈಗ ರೇಷನ್ ತಗೊಂಡ್ಬಂದು ಮುನ್ನಾಳಿಗೆ ಇಟ್ಟಿದ್ದಾರೆ.
ಹ್ಮ್ ಹ್ಮ್.
ಎಷ್ಟು ಮಾತ್ರ ಸಂಬಂಧಿತ ಮೇಡಮ್ ಇದೆಲ್ಲ ನೀವೇ ಹೇಳಿ.
ಹೌದು.
ನಿಮ್ ದುಡ್ಡು ತಾನೆ ಪ್ರತಿ ಒಂದಕ್ಕೂ ಮೇಡಮ್.
ಹೌದು.
ಪೆಟ್ರೋಲ್ಗೂ ಇವತ್ತು ಅವ್ರದ್ದು ನಮ್ ಕರ್ನಾಟಕ ಟ್ಯಾಕ್ಸ್ 38 ರೂಪಾಯಿ 48 ರೂಪಾಯಿ ಕಿತ್ಕೊಂತ ಇದ್ದಾರೆ ಮೇಡಮ್ ಒಂದ್ ಲೀಟರ್ಗೆ.
ಹ್ಮ್
ಒಂದು ಲೀಟರ್ಗೆ ಬೇಕಾದ್ರೆ ಇವಾಗ ಹೇಳ್ತೀನಿ, ಇಲ್ಲೇ ಇದೆ, ಒಂದು ಲೀಟರ್ಗೆ ಕಿತ್ಕೊಂತ ಇದ್ದಾರೆ.
ಹ್ಮ್.
ಎಲ್ಲಿಂದ ತರ್ತಾರೆ ಜನ ಹೇಳಿ ಮೇಡಮ್ ನೀವೇ?
ಹೌದು.
ಪಬ್ಲಿಕ್ ಮನಿನ ಕಿತ್ಕೊಂಡು ಸುಳಿಗೆ ಮಾಡ್ತಾ ಇದಾರೆ. ಇದೊಂದು ಸುಲಿಗೆ ಅಂತ ಹೇಳ್ಬೋದು ಇವ್ರು.
ಅಲ್ಲ, ಬೆಲೆ ಏರಿಕೆನೇ ಹೆಚ್ಚಾಗ್ತಾ ಇದೆ ಎಲ್ಲಾ ಕಡೆನೂ.
ಹಾಗಾಗಿ
ಬೇರೆ ಸರ್ಕಾರ ಬಂದಾಗ ಅಥವಾ ಇವ್ರೇನಾದ್ರೂ ವಿರೋಧ ಪಕ್ಷದವರಾಗಿದ್ದಾಗ ಇದೇ ರೀತಿಯಾಗಿ ಬೆಲೆ ಏರಿಕೆ ಮಾಡಿದ್ರಂತೂ ಸುಮ್ನೆ ಇರ್ತಿರ್ಲಿಲ್ಲ ಅಲ್ವಾ? ಯಾಕಂದ್ರೆ ನಾವು ನೋಡಿದ್ವಿ. ಆದ್ರೆ ಇವ್ರದ್ದೇ ಬೆಲೆ ಏರಿಕೆ ಸರ್ಕಾರ ಆಗ್ಬಿಟ್ಟಿದೆ ಅಲ್ವಾ?
ಮೇಡಮ್, ಈಗ ಹೇಳ್ತೀನಿ ನೋಡಿ ಮೇಡಮ್. ಮೇಡಮ್, ಈಗ ಹೇಳ್ತೀನಿ, ಇದೆ ಕೇಳಿಸ್ಕೊಳ್ಳಿ ಮೇಡಮ್. ಈಗ ನಮ್ಗೆ ಪೆಟ್ರೋಲ್ 35 ರೂಪಾಯಿ ಪಾಯಿಂಟ್ 35 ರೂಪಾಯಿ 50 ಪೈಸೆಗೆ ನಮ್ಗೆ ಪೆಟ್ರೋಲ್ ಬರೋದು ಮೇಡಮ್.
ಹ್ಮ್
ಸೆಂಟ್ರಲ್ ಟ್ಯಾಕ್ಸ್ ಬಂದ್ಬಿಟ್ಟು ಇದಕ್ಕೆ ಸಂಬಂಧಪಟ್ಟಿಲ್ದಿರೋದು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ ಇದಕ್ಕೆ ಮಿಕ್ಸ್ ಆಗುತ್ತೆ ನೋಡಿ ಮೇಡಮ್.
ಹ್ಮ್
ಸೆಂಟ್ರಲ್ ಟ್ಯಾಕ್ಸ್ ಬಂದು 19 ರೂಪಾಯಿ 50 ಪೈಸೆ ಕಿತ್ಕೊಂತಾರೆ ಮೇಡಮ್.
ಹ್ಮ್
ಸ್ಟೇಟ್ ನಮ್ಮ ಹತ್ರ ಕಿತ್ಕೊಳ್ಳೋದು ಟ್ಯಾಕ್ಸ್ ಪೆಟ್ರೋಲ್ಗೆ 41 ರೂಪಾಯಿ 55 ಪೈಸಾ ಮೇಡಮ್.
ಹ್ಮ್
41 ರೂಪಾಯಿ 55 ಪೈಸಾ. ಆಮೇಲೆ ಅವ್ರ ಡೀಲರ್ ಪ್ರೈಸ್ 6.5 ರೂಪಾಯಿ ತಗೊಂತಾರೆ ಬಿಡಿ. ಅದು 41 ರೂಪಾಯಿ 55 ಪೈಸಾ ಕಿತ್ಕೊಂತಾರೆ.
ಹ್ಮ್
ಎಲ್ಲಾದ್ರಲ್ಲೂ ಲೂಟಿನ, ಎಲ್ಲಾದ್ರಲ್ಲೂ ಎಕ್ಸೋದೆ, ಯಾವ್ದು ಕಮ್ಮಿ ಇಲ್ಲ. ನಿಮ್ ಸರ್ಕಾರಗಳಿಗೆ ಇಚ್ಛಾಶಕ್ತಿ ಇದ್ದು ಇದೆಲ್ಲ ಮಿಗಿಲ್ಸಿದ್ರೆ ಎಷ್ಟಾಗುತ್ತೆ ಮೇಡಮ್? ಪ್ರತಿ ಒಂದ್ರಲ್ಲೂ ಮಿಗಿಲ್ಸ್ಬೋದು ಮೇಡಮ್ ಸರ್ಕಾರಗಳು.
ಹ್ಮ್
ಸರ್ಕಾರಿ ನಮ್ಮನ್ನ ನೋಡಿರ್ಬೇಕು, ಸರ್ಕಾರಿ ಗಾಡಿಗಳನ್ನ ಮಿಸ್ಯೂಸ್ ಮಾಡ್ಕೊಂಡು ಹೋಗ್ತಾ ಇರ್ತಾರ, ಅದು ಕೋಟ್ಯಾಂತರ ರೂಪಾಯಿ ಹೋಗ್ತಾ ಇದೆ. ಬಟ್ ಆದ್ರೂ ಸರ್ಕಾರಗಳಿಗೆ ಇಚ್ಛಾಶಕ್ತಿ ಇಲ್ಲ, ಕಣ್ಣೊರ್ಸೋ ತಂತ್ರ ಇದೊಂದು. ಅದ್ರ ಜೊತೆಯಲ್ಲಿ ಈ ರೇಷನ್ ಕಾರ್ಡ್ ಕಣ್ಣೊರ್ಸೋ ತಂತ್ರ ಬಂದಿದ್ರೆ ಈಗ 100 ಕಾರ್ಡ್ಗಳಲ್ಲಿ ಬರೀ 10 ಕಾರ್ಡ್ ಮಾಡ್ಬಿಟ್ಟು ಕಣ್ಣೊರ್ಸಿ ಬೇಕಾಗುತ್ತೆ. ಯಾವ ಶ್ರೀಮಂತರದ್ದು ಕಾರ್ಡ್ ಕ್ಯಾನ್ಸಲ್ ಮಾಡೋದಿಲ್ಲ. ನಾನು ರಾಜಾರೋಷವಾಗಿ ಹೇಳ್ತೀನಿ, ಇವ್ರು ಆದ್ಮೇಲೆ ಕೂಡ ನಾನ್ ತೋರಿಸ್ತೀನಿ ಮೇಡಮ್. ನೀವು ಯಾವತ್ತನ್ನ ಬನ್ನಿ, ಯಾವ ವಿಲೇಜ್ಗೆಲ್ಲ ಬನ್ನಿ, ಅಲ್ಲಿರುವ ರೇಷನ್ ಅಂಗಡಿಯಲ್ಲಿ ಯಾರು ಶ್ರೀಮಂತ ಯಾರು ಬಡವ ಅನ್ನೋದು ನಾನೇ ತೋರಿಸ್ತೀನಿ. ನೀವು ಕಣ್ತುಂಬ ಇದನ್ನ ಮಾಡೋದಿಲ್ಲ ಮಾಡೋದಿಲ್ಲ ಅನ್ನೋದಕ್ಕೆ ನಾನು ಘಂಟಾಘೋಷವಾಗಿ ಹೇಳ್ತೀನಿ. ಈ ಇಚ್ಛಾಶಕ್ತಿ ಇಲ್ಲ.
ಹ್ಮ್
ಸುಮ್ಮನೆ ಅಲ್ಲಿ ಪದವಿ ಕುತ್ಕೊಂಡ್ರೆ ಸಾಕಪ್ಪ ಅನ್ನೋ ಲೆಕ್ಕದಲ್ಲಿ ನಮ್ಮ ಸರ್ಕಾರಗಳು ಕುತ್ಕೊಂಡು ಅವ್ರು ಸಿದ್ದರಾಮಯ್ಯ ಆಗಿರ್ಬೋದು, ನಾನು ಬಂದ ಮೇಲೆ ಹಂಗ್ ಮಾಡ್ತೀನಿ ಹಿಂಗ್ ಮಾಡ್ತೀನಿ, ನಾನು ಇಷ್ಟ ಅಕ್ಕಿ ಕೊಡ್ತೀನಿ, ಅಕ್ಕಿ ಕೊಡೋದಕ್ಕೆ ಇಷ್ಟು ಕಷ್ಟ ಆಗ್ತಾ ಇದೆ, 2000 ರೂಪಾಯಿ ಕೊಡೋದಕ್ಕೆ ಇಷ್ಟು ಕಷ್ಟ ಆಗ್ತಾ ಇದೆ. ಈ ಸ್ವೀಟ್ಗಳೆಲ್ಲ ಯಾಕೆ ಇವ್ರಿಗೆ ಕೊಡ್ಬೇಕಾಗಿತ್ತು? ಈ ಕಷ್ಟಗಳು ಯಾಕೆ ಜನರಿಗೆ ನೀಡ್ಬೇಕಾಗಿತ್ತು?
ಹ್ಮ್
ಮಧ್ಯವರ್ತಿ ಜನಗಳು ಈಗ ಶ್ರೀಮಂತರು ಹೆಂಗೋ ಬದುಕೊಂತಾರೆ, ಕೆಳಗಡೆ ವರ್ಗದವ್ರು ಅವರೇನು ಸೆಂಟ್ರಲ್ ಇರೋರು ಯಾವ ಕಡೆಯಿಂದ ಹೋಗ್ತಾ ಇದಾರೆ ಅಲ್ವಾ ಮೇಡಮ್? ಇದು ಮಾಡ್ತಾ ಇರೋದು ಎಷ್ಟು ಮಾತ್ರ ಸಂಬಂಧಿತ ರೇಷನ್ ಕಾರ್ಡ್ಗಳ ಎಲ್ಲದರಲ್ಲೂ ಎಲ್ಲ ಈಗ ಒಂದು ರೀಚ್ ಮಾಡಿಸ್ಕೊಂಡು ಹೋಗೋದ್ರೆ ಜನ ಅದಕ್ಕೂ ಹೆಚ್ಚಿದ್ರು, ಪ್ರತಿ ಒಂದಕ್ಕೂ ರೈಟ್ ಮಾಡಿದ್ರು.
ಹೌದು. ಹ್ಮ್
ಇವ್ರು ಬಂದು ಕೂತ್ಕೊಂಡಿದ ತಕ್ಷಣ ಪ್ರತಿ ಒಂದು ಸರ್ಕಾರ ಇವರೇ ಅಂತಲ್ಲ, ಸರ್ಕಾರಕ್ಕೆ 5 ವರ್ಷ ಆಯ್ತು ಬಂದ್ರು ಅಂತ ಒಂದು ವರ್ಷದಲ್ಲಿ ಎಲ್ಲಾ ರೈತ ಸಂಬಳ ಬೇಕಾಗಲ್ಲ.
ಹೌದು. ಹ್ಮ್ ಹ್ಮ್
ನೀವು ನಾನು ಸಂಬಳ ಕೊಡ್ತೀನಿ, ಸಂಬಳ ಮಾಡ್ತೀನಿ, ನಾನು 18 ಈ ಸಂಬಳ ಕೊಡ್ತೀನಿ, ನೀವು ಅಬ್ಬಬ್ಬ ಅಂದ್ರೆ 1000 ರೂಪಾಯಿ ರೇಟ್ ಅಷ್ಟೇ.
ಎಸ್,
ಬದುಕೋದಿಲ್ಲಿ
ಹೇಳಿ ಸರ್.
ಬದುಕಕ್ಕೆ ಆಗಲ್ಲ ಮೇಡಮ್. ಈ ಲೆಕ್ಕಕ್ಕೆ ಹೋಗಿದ್ದಾರೆ ಎಲ್ಲ.
ಹ್ಮ್
ಇವರು ವಿಧಾನಸೌಧದಲ್ಲಿ ಇದಾರಲ್ಲ ಮೇಡಮ್, ಇವ್ರಿಗೆ ಇಚ್ಛಾಶಕ್ತಿ ಅಂತ ಇಲ್ಲ, ಯಾವ್ದಕ್ಕೋ ಒಂದು ಮುನ್ನುಡಿ ಬಿಡ್ಬೇಕು.
ಹ್ಮ್
ಅವ್ರಿಗೆ ಯಾವ್ದೋ ಒಂದು ಅವಕಾಶ ಅಂದ್ರೆ ಇವ್ರಿಗೆ ಯಾವ್ದೋ ಒಂದು ಮುನ್ನೆಲೆ ಒಂದು ತಂದು ಬಿಡ್ಬೇಕಷ್ಟೇ, ತಗೊಂಡು ಹೋಗ್ತಾ ಇಲ್ಲ.
ಹ್ಮ್
ಅವ್ರು ಇದೇ ವಿಷಯ ನೋಡಿ, ಆಯ್ತು ಅಂತ ತಪ್ಪು ಇಲ್ಲ, ನಾನ್ ತಪ್ಪು ಮಾಡಿದೀನಿ, ನಾನ್ ರಾಜೀನಾಮೆ ಕೊಟ್ಟು ಹೋಗ್ತೀನಿ ಆ ಕಾಲದಲ್ಲಿ ಹೇಳ್ತಾ ಇದ್ರು. ಈಗ ಯಾರನ್ನೋ ಒಬ್ಬ ಮಿನಿಸ್ಟರ್ ಆಗ್ಲಿ ಹೇಳ್ತಾರ, ಪ್ರತಿ ಒಬ್ಬ ಅಧಿಕಾರಿ ಲಂಚ ತಗೊಂತಾನೆ ಅಂತ ಪ್ರತಿ ಒಂದು ಅಧಿಕಾರಿ ಗೊತ್ತು. ಈ ಫುಡ್ ಡಿಪಾರ್ಟ್ಮೆಂಟ್ಗೆ ಬಂದಿದ್ದೀನಿ ಮೇಡಮ್, ಫುಡ್ ಡಿಪಾರ್ಟ್ಮೆಂಟ್ ಅಲ್ಲಿ ಯಾವ ಲಂಚ ತಗೊಂಡಿದ್ದಿಲ್ಲ, ಬನ್ನಿ ಮೇಡಮ್ ನಮ್ಮಿಂದ.
ಎಸ್
ಪ್ರತಿ ಒಂದು ಅಧಿಕಾರಿ ಲಂಚ ತಗೊಂಡು ಒಂದು ಅಂಗಡಿಯಿಂದ ನಿಮ್ಗೆ ರಾಷ್ಟ್ರಾಗೋಷ್ಟು ಹೇಳ್ತಾ ಇದ್ದೀರಿ ಮೇಡಮ್, ಒಂದು ರೇಷನ್ ಅಂಗಡಿಯಿಂದ 2-2 ಸಾವಿರ ರೂಪಾಯಿ ಫುಡ್ ಆಫೀಸರ್ ಬರುತ್ತೆ.
ಎಸ್ ಎಸ್ ಹೌದು.
ಒಂದೊಂದು ಏನೋ ಫೋನ್ ಪೇ ಅಲ್ಲಿ ಹೋಗುತ್ತೆ, ಯಾರು ಹೋಗುತ್ತೆ ಅಲ್ಲಿ ಒಬ್ಬ ಮೂಟೆ 2-2 ಸಾವಿರ ರೂಪಾಯಿ ಆನೇಕಲ್ಲಲ್ಲಿ ಹೋಗುತ್ತೆ.
ಹ್ಮ್ ಹ್ಮ್ ಹ್ಮ್
ದೊಡ್ಡಪುರ ಮೂಟೆ 2-2 ಸಾವಿರ ರೂಪಾಯಿ ಒಂದು ಅಂಗಡಿಯಿಂದ ಹೋಗುತ್ತೆ, ಅದು ಅಧಿಕಾರಿಗಳಿಗೆ ಹೋಗುತ್ತೆ.
ಹ್ಮ್ ಹ್ಮ್
ಆಗ್ತಾ ಇರುವ ಅದೊಂದು ಹೊರಗಡೆ ಯಾರು ಕೇಳ್ತಾರೆ ಅಧಿಕಾರಿಗಳು, ಯಾರು ಕೇಳ್ತಾರೆ ಮಿನಿಸ್ಟರ್?
ಹ್ಮ್.
ಕೇಳಿ ಕೇಳಿ ಒಂದು ಕೇಳಿ ನೋಡಿ, ನಾನು 2 ಪತ್ರ ಬರ್ತಿದ್ದೀನಿ, ಅದಕ್ಕೆ ಯಾವುದೇ ರೀತಿ ರೆಸ್ಪಾನ್ಸ್ ಅನ್ನೋದೇ ಇಲ್ಲ ಕೆ ಎಚ್ ಮುನಿಯಪ್ಪ.
ಎಸ್ ಭರತ್ಗೌಡ ಸರ್, ನೀವೇನ್ ಹೇಳ್ತೀರಾ? ಇದು ಈ ಸ್ಕೀಮ್ ಏನ್ ತಂದಿದ್ದಾರೆ ಅಂದ್ರೆ ಈ ಅನರ್ಹ ಕಾರ್ಡ್ಗಳನ್ನ ಬಂದ್ ಮಾಡೋದು ಅಥವಾ ಅದನ್ನ ಕ್ಯಾನ್ಸಲ್ ಮಾಡೋದು, ಇದು ರಾಜ್ಯದಲ್ಲಿ ವರ್ಕ್ ಆಗುತ್ತಾ? ಜನ ಇದಕ್ ವಿರೋಧವನ್ನ ತೋರೋದಿಲ್ವಾ ಅಂತ?
ನೋಡಿ, ಅದು ಯಾವ ಆಧಾರದ ಮೇಲೆ ಇವರು 80% ಅಂತ ಹೇಳಿದ್ದಾರೆ ಮತ್ತೆ ಎಷ್ಟು ಜನ ತೆಗಿತೀವಿ, ಇವ್ರ ಆಧಾರ ಯಾವ ಆಧಾರ ಇಟ್ಕೊಂಡು ತೆಗಿತೀವಿ ಅನ್ನುವಂತಹ ಒಂದು ಆದೇಶ ಅಥವಾ ಒಂದು ರೂಪುರೇಷೆಗೆ ಬರೋವರೆಗೂ ನಾವು ಇದನ್ನ ಮಾಡ್ಬೋದಾ ಮಾಡಕ್ಕಾಗಲ್ಲ ಅಂತ ಹೇಳ್ಬೋದು.
ಹ್ಮ್
ಈಗ ಆಲ್ರೆಡಿ ಅವರು ಪ್ರಸ್ತಾಪ ಮಾಡ್ತಾ ಹೇಳ್ತಾ ಇದ್ರು ಉಮೇಶ್ ಕತ್ತಿ ಅವರು, ಒಂದು ಟೂ ವೀಲರ್ ಇದ್ರೂ, ಒಂದು ಟಿವಿ ಇದ್ರೂ, ಫ್ರಿಡ್ಜ್ ಇದ್ರೂ ಅವ್ರನ್ನ ಬಿಲೋ BPL card ಇಂದ ತೆಗೆದಾಕ್ತೀವಿ ಅಂತ ಹೇಳಿದ್ರು.
ಹ್ಮ್ ಹ್ಮ್
ನೋಡಿ, ಅವೆಲ್ಲ ಅವೈಜ್ಞಾನಿಕ ಆಗ್ತದೆ. ಇವತ್ತು ಬಡವ ಕೂಡ ಅತ್ಯಂತ ಕಡು ಬಡತನ ಇದ್ರೂ ಕೂಡ ಸಾಲ ಮಾಡಿ ಅಥವಾ ಇನ್ನೊಬ್ಬರ ಹತ್ರ ಕೈ ಸಾಲ ತಗೊಂಡೋ ಬಡ್ಡಿಗೆ ತಗೊಂಡೋ ಒಂದು ಏನು ಒಂದ್ ಸ್ವಲ್ಪ ವ್ಯವಸ್ಥಿತವಾಗಿರ್ಬೇಕು, ಗಾಡಿ ತಗೊಬೇಕು, ವ್ಯವಸಾಯಕ್ಕೆ ಬೇಕಾಗ್ತದೆ ಅಥವಾ ಅವ್ನು ಹೋಗುವಂತ ಕೂಲಿ ಕೆಲ್ಸಕ್ಕೆ ಬೇಕಾಗ್ತದೆ ಅನ್ನೋ ದೃಷ್ಟಿಯಿಂದ ಅವ್ನು ಸಾಲ ಮಾಡಿರ್ತಾನೆ, ಇನ್ನೊಂದ್ ಮಾಡಿರ್ತಾನೆ, ಗಾಡಿ ಅಂತೂ ಇಟ್ಕೊಂಡಿರ್ತಾನೆ.
ಹ್ಮ್ ಹೌದು.
ಟಿವಿನೂ ಅಷ್ಟೇ, ಯಾರೋ ಕೈ ಕಾಲು ಹಿಡಿದು EMI ಕಟ್ಕೊಂಡು ಏನೋ ಬಂದಿದ್ರಲ್ಲಿ ಇವತ್ತು EMI ಸೌಲಭ್ಯ ಇರೋದ್ರಿಂದ ತಗೊಂಡಿರ್ತಾನೆ. ಸೊ ಅದನ್ನ ಆಧಾರ ಇಟ್ಕೊಂಡು ತೆಗಿತೀವಿ ಅಂದ್ರೆ ತೆಗಿಯಕ್ ಆಗೋದೇ ಇಲ್ಲ.
ಹ್ಮ್ ಹ್ಮ್
ಯಾಕಂದ್ರೆ ಯಾರ ಮನೇಲಿ ಟಿವಿ ಇಲ್ಲ, ಯಾರ ಮನೇಲಿ ಮೊಬೈಲ್ ಇಲ್ಲ, ಯಾರ ಮನೇಲಿ ಫ್ರಿಡ್ಜ್ ಇಲ್ಲ, ಇದನ್ನ ಆಧಾರ ಇಟ್ಕೊಳ್ಳಕ್ ಸಾಧ್ಯನೇ ಇಲ್ಲ.
ಹ್ಮ್
ಆಧಾರಗಳನ್ನು ಯಾವ್ದನ್ನ ಇಟ್ಕೊಂಡು ಇವರು ಬಿಲೋ ಪಾವರ್ಟಿ ಲೈನ್ ಅಂತ ಇವತ್ತಿನ ಕಾಲಕ್ಕೆ ಹೋಗ್ತಾರೆ ಅನ್ನೋದನ್ನ ನೋಡ್ಬೇಕು. ಅದನ್ನ ವೈಜ್ಞಾನಿಕವಾಗಿ ಮಾಡಿದ್ರೆ ಮಾತ್ರನೇ ಸಾಧ್ಯ ಆಗ್ತದೆ.
ಹ್ಮ್
80% ನಿಜವಾಗ್ಲೂ BPL card ಅಸಹ್ಯ ಆಗ್ತದೆ. ಕರ್ನಾಟಕದಲ್ಲಿ 80% ಜನ ಬಡವರಿದಾರ ಅಂತ ಅನ್ಸುತ್ತೆ. ಮಹೇಶ್ ರೆಡ್ಡಿ ಅವರು ಹೇಳ್ತಾ ಇದ್ದಂಗೆ ಆಗರ್ಭ ಶ್ರೀಮಂತರು ಕೂಡ BPL card ಅನ್ನು ಇಟ್ಕೊಂಡಿದ್ದಾರೆ. ಆಗರ್ಭ ಶ್ರೀಮಂತರು ಕೂಡ ಇವತ್ತಿಗೂ ರೇಷನ್ ಒಂದು ಒಳ್ಳೆ ಕೆಲಸ ಮಾಡ್ತೀನಿ ಅಂದ್ರೆ ಪ್ರತಿ ತಿಂಗಳು ತಂಬು ಕೊಡಬೇಕು ಅಂತ. ತಂಬು ಕೊಟ್ಟಿಲ್ದೆ ಒಂದು 2-3 ತಿಂಗಳಾದ್ಮೇಲೆ ಅದು ಕಾರ್ಡ್ ಕ್ಯಾನ್ಸಲ್ ಆಗ್ತದೆ ಅಂತ. ಆ ತಂಬು ಕೊಡೋದು ಕೂಡ ಆಗರ್ಬ. ನಾನ್ ಕಣ್ಣಾರೆ ನೋಡಿದ್ದೀನಿ, ಶ್ರೀಮಂತರು ಹೋಗಿ ಕ್ಯೂವಲ್ಲಿ ನಿಂತ್ಕೊಂಡು ತಂಬು ಕೊಟ್ಟು ಯಾರೋ ಅವ್ರ ಮನೇಲಿ ಕೂಲಿ ಮಾಡೋನು ಹೋಗಿ ತಗೊಂಡ್ಬರ್ತಾನೆ. ಇನ್ನೂ ಬಹಳಷ್ಟು ಕಡೆ ಆ ತಗೊಂಡೋಗಿರುವಂತ ರೇಷನ್ನ ತಿಂತಾರ ಇವರು. 13 ರೂಪಾಯಿ, 14 ರೂಪಾಯಿ, 15 ರೂಪಾಯಿಗೆ ನಾರ್ತ್ ಕರ್ನಾಟಕದಿಂದ ಅಥವಾ ನಾರ್ತ್ ಇಂಡಿಯಾದಿಂದ ಬಂದವ್ರಿಗೆ 15-20 ರೂಪಾಯಿಗೆ ಮಾರುವಂತ ದುಸ್ಥಿತಿ ಕೂಡ ಇಲ್ಲಿ ಅನೇಕ ಕಡೆ ಅಂಗಡಿಗಳಲ್ಲಿ ಕೂಡ ಆ ರೇಷನ್ ಅಕ್ಕಿಯನ್ನು ತಗೊಂಡುವಂತ ಒಂದು ಹೀನಾಯ ಮಟ್ಟಕ್ಕೆ ಹೊರಟೋಗಿದೆ.
ಹೌದು, ಅಲ್ಲ ಸರ್ಕಾರ ಬಡವರಿಗೆ ಉಪಯೋಗ ಆಗ್ಲಿ ಅಂತ ಯೋಜನೆಯನ್ನ ತಂತು.
ನಾನು ಹೇಳೋದು ಈ
ಆದ್ರೆ ಎಲ್ಲೋ ಒಂದು ಕಡೆ ಈ ಒಂದು ಇದಾಗ್ಬಿಟ್ಟಿದೆ ಅನ್ಸುತ್ತೆ. ಇಲ್ಲಿ ತಗೊಳ್ಳೋದು ಕಮ್ಮಿ ದುಡ್ಡಿಗೆ, ಸರ್ಕಾರ ಏನೋ ಕೊಡುತ್ತೆ, ಫ್ರೀಯಾಗಿ ಉಚಿತವಾಗಿ ಕೊಡುತ್ತೆ, ಅದನ್ನ ಯಾಕೆ ಬಿಡ್ಬೇಕು, ಬಿಟ್ಟಿ ಅಲ್ವಾ ಅಂತ ತಗೋಬಿಟ್ಟು ಬೇರೆ ಕಡೆಗೆ ಮಾರೋದು ಅಲ್ವಾ ಸರ್? ಇದು ತುಂಬಾ ಕಡೆ ಸದ್ದು ಕೂಡ ಮಾಡಿತ್ತು. ಯಾಕೆ ಈ ರೀತಿಯಾಗಿ ಮಾಡ್ತಾರೆ? ಹೋಟೆಲ್ಗಳಿಗೆ ಮಾರೋದಾಗಿರ್ಬೋದು, ಅಥವಾ ಮನೆ ಹತ್ರನೇ ಬರ್ತಾರೆ, ಒಂದು ಕೆಜಿಗೆ 15 ರೂಪಾಯಿ 20 ರೂಪಾಯಿ ಅನ್ಕೊಂಡು ಅವರಿಗೆ ಮಾರಾಟ ಮಾಡೋದನ್ನ ಕೂಡ ನಾವು ನೋಡಿದ್ವಿ. ಈ ಎಲ್ಲರೂ ಕೂಡ ಈ ರೇಷನ್ ಡಿಪೋ ಅಕ್ಕಿನೇ ತಿಂತಾರೆ ಅನ್ನೋದು ಕೂಡ ಇಲ್ಲ. ಆದ್ರೆ ಎಲ್ಲೋ ಒಂದು ಕಡೆ ಇದನ್ನೇ ನಂಬ್ಕೊಂಡು ಜೀವನ ನಡೆಸಿರೋರು ಇದ್ದಾರೆ ಅಲ್ವಾ, ನಡೆಸ್ತಾ ಇರೋರು ಇದ್ದಾರೆ.
ಇದಾರೆ, ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ, ಅದನ್ನೇ ಹೇಳ್ತಿರೋದು. ಆ ತರದವ್ರನ್ನೆಲ್ಲ ತೆಗೆದಾಕಿ ಯಾರು ಇದನ್ನೇ ನಂಬ್ಕೊಂಡು ಯಾರು ಇದೇ ಈ ಅನ್ನಕ್ಕೋಸ್ಕರ ಈ ತುತ್ತುಗೋಸ್ಕರ ಕಾಯ್ತಾ ಇದ್ದಾರೋ ಅಂತವರನ್ನ ಈ BPL card under ತಂದು ಅವರಿಗೆ ಅತಿ ಹೆಚ್ಚಿನ ರೇಷನ್ ಕೊಡೋದು, ಏನೋ ಒಂದು ಹೊಸ ನೀತಿ ರೀತಿಯನ್ನ ತಂದ್ರೆ ಇದು ಸುಧಾರಣೆ ಆಗ್ತದೆ. ಮತ್ತೆ ಈ ಫ್ರೀ ಗ್ಯಾರಂಟಿಗಳಂತ ಹೇಳಿ ಉಚಿತ ಉಚಿತ ಅಂತ ಹೇಳಿ ಜನನ್ ಸೋಮಾರಿ ಮಾಡಿದ್ದಾಯ್ತು ಬಿಟ್ರೆ ಇವತ್ತು ಜನನ ಅವ್ರಿಗೆ ಉದ್ಯೋಗ ಕೊಡೋದು, ಎಲ್ಲಿ ಫ್ರೀ ಅನ್ನು ಕೊಡಬೇಕು ಆ ಕನಿಷ್ಠ ದೂರದೃಷ್ಟಿಯನ್ನು ಇಟ್ಕೊಳ್ದೆ ಬರುವಂತ ಸರ್ಕಾರಗಳು ಎಲ್ಲಿ ಒಳ್ಳೆ ಏನು ಸೌಲಭ್ಯಯುತವಾದಂತಹ ಕ್ವಾಲಿಟಿ ಹೆಲ್ತ್ ಸೆಕ್ಟರ್ ಅನ್ನು ನಿರ್ಮಾಣ ಮಾಡಬೇಕು. ಆರೋಗ್ಯ ಕ್ಷೇತ್ರದಲ್ಲಿ ಉಚಿತವಾಗಿ ಎಷ್ಟೋ ಬಡ ಜನತೆಗೆ ದುಡ್ಡಿಲ್ಲ ಅನ್ನೋದು ಎಷ್ಟೋ ಜನ ಸಾಯ್ತಾ ಇದ್ದಾರೆ ಆ ಕಡೆ ಹಾಸ್ಪಿಟ್ಲ್ಗಳು ಕಟ್ಟಕ್ಕಾಗದೆ. ಆ ರೀತಿ ಏನಾದ್ರೂ ಆರೋಗ್ಯ ಕ್ಷೇತ್ರದಲ್ಲಿ ಇವ್ರು ಏನಾದ್ರೂ ಉಚಿತ ಕೊಡೋಂಗಿದ್ರೆ ಒಂದು ಲಿಮಿಟ್ ಇಟ್ಕೊಂಡು ಯಾರಿಗೆ ಕೊಡಬೇಕು ಅನ್ನೋದನ್ನ ಆರೋಗ್ಯ ಕ್ಷೇತ್ರದಲ್ಲಿ ಕೊಡಿ, ಒಳ್ಳೆ ಎಜುಕೇಶನ್ ಅಲ್ಲಿ ಕೊಡಿ. ಆ ಗೌರ್ಮೆಂಟ್ ಹಾಸ್ಪಿಟ್ಲ್ಗಳು, ಗೌರ್ಮೆಂಟ್ ಸ್ಕೂಲುಗಳಲ್ಲಿ ಇವತ್ತು ಗೌರ್ಮೆಂಟ್ ಸ್ಕೂಲ್ ಎಷ್ಟೋ ಕಡೆ ಮುಚ್ಕೊಂಡು ಹೋಗ್ತಾ ಇದ್ದಾರೆ. ಅದು ಮತ್ತೆ ಇನ್ನೊಂದು ಪ್ರೈವೇಟ್ ಎಜುಕೇಶನ್ ಇನ್ಸ್ಟಿಟ್ಯೂಷನ್ಸ್ ಒಂದು ಮಾಫಿಯಾ ಕೂತಿದೆ. ಎಲ್ಲಿ ಕಡಿವಾಣ ಹಾಕ್ಬೇಕು, ಎಲ್ಲಿ ಕ್ವಾಲಿಟಿಯನ್ನ ಕೊಡಬೇಕು, ಎಲ್ಲಿ ಜನಕ್ಕೆ ಉಚಿತವಾಗಿ ಕೊಡಬೇಕು ಅನ್ನುವಂತಹ ಒಂದು ದೂರದೃಷ್ಟಿ ಮತ್ತು ಒಂದು ಕಾಮನ್ ಸೆನ್ಸ್ ಇಟ್ಕೊಳ್ದೆ ಇರೋರೆಲ್ಲ ಸರ್ಕಾರಗಳನ್ನ ಆಳಕ್ ಕುತ್ಕೊಂಡ್ರೆ ನಿಜವಾಗ್ಲೂ ಜನ ಸೋಮಾರಿ ಆಗ್ತಾರೆ. ಎಲ್ಲಿ ಸವಲತ್ತುಗಳು ಸಿಗ್ಬೇಕು ಅಲ್ಲಿ ಸಿಗೋದಿಲ್ಲ, ಯಾರಿಗೆ ಸಿಗ್ಬಾರ್ದು ಅವ್ರಿಗೆ ಸಿಗ್ತಾ ಇದೆ. ಈ ರೀತಿ ಆದ್ರೆ ನಿಜವಾಗ್ಲೂ ಯಾರು ಪ್ರತಿ ದಿನ ಹಗಲು ಬೆವರು ದುಡಿದು ಸುರಿಸಿ ಹಣ ಕಟ್ತಾನಲ್ಲ, ಏನು ಟ್ಯಾಕ್ಸ್ ಕಟ್ತಾನಲ್ಲ, ಅವನು ದುಡ್ಡು ಬರೀ ಪೋಲಾಗೋದೇ ಆಯ್ತು. ಯಾರಿಗೆ ಸೇರಬಾರ್ದು ಅಂತ ಅವ್ರಿಗೆಲ್ಲ ಸೇರಿ ಇವನ ಟ್ಯಾಕ್ಸ್ ಕೂಡ ವೇಸ್ಟ್ ಆಗುವಂತ ಪರಿಸ್ಥಿತಿಗೆ ದುಡಿಯೋನ್ ಕೂಡ ಒಂದ್ ದಿವಸ ಅನ್ಕೊಬೇಕು, ನಾನು ದುಡಿಯೋದು ಬೇಡ, ಹೆಂಗೋ ಸರ್ಕಾರಗಳು ಫ್ರೀಯಾಗಿ ಕೊಡುತ್ತೆ, ನನಗೂ ಒಂದು 5 ಕೆಜಿ ತಾನೇ ಅಕ್ಕಿ ಬರ್ಲಿ, ನಂಗೂ ಫ್ರೀ, ನಾಳೆ ಇನ್ನು ಗಂಡಸರು ಕುತ್ಕೊಂಡ್ರೆ ನಮಗೂ ಒಂದು ಫ್ರೀ ಬಸ್ ಕೊಡ್.
ಕುತ್ಕೊಂಡ್ರೆ ನಿಜವಾಗ್ಲೂ ರಾಜ್ಯದ ಗತಿ ಅಧೋಗತಿನೇ.
ಹ್ಮ್ ಹ್ಮ್ ಎಸ್, ಇನ್ನು ಮಹೇಶ್ ರೆಡ್ಡಿ ಸರ್, ಇದು ವಿಚಾರಕ್ಕೆ ಸಂಬಂಧಪಟ್ಟಾಗ ನೀವು ಕೊನೆಯದಾಗಿ ಏನ್ ಹೇಳಕ್ ಇಷ್ಟಪಡ್ತೀರಾ?
ದುಡಿಯೋರನ್ನ ಗಟ್ಟಿ ಮಾಡುವಂತ ದುಡಿಯೋಕೆ ದಾರಿಗಳು ಕೊಡ್ಲಿ ಅಲ್ಲ.
ಈಗ ನಾನು ಲಾಸ್ಟ್ ನಿಮ್ಗೆ ಹೇಳ್ತಾ ಇದ್ದೀನಿ, ನೀವು ಹಳ್ಳಿಗಳ ಮೇಲೆ ಹೋಗುತ್ತೆ. ಎಲ್ಲ ಅಕ್ಕಿ ಬೇಡವೋ ಜನ ಇರ್ತೀರಿ, 5-5 ಕೆಜಿ ಅಂದ್ರೆ 25 ಕೆಜಿ ಅಕ್ಕಿನ ಅಲ್ಲಿ ಒಂದ್ ಜಾಗದಲ್ಲಿ ಅದು ಲಾರಿಗಳಲ್ಲಿ 1 ಗಂಟೆಯಲ್ಲಿ ಚೀಲ ಚೇಂಜ್ ಮಾಡಿ ಚೀಲ ಬರುತ್ತೆ ಮೇಡಮ್. ನಾನು ಇಟ್ಕೊಂಡಿದ್ದೀನಿ
ಮಹೇಶ್ ರೆಡ್ಡಿ ಸರ್, ನಿಮ್ಮ ಧ್ವನಿ ಬ್ರೇಕ್ ಆಗ್ತಾ ಇದೆ, ವಾಯ್ಸ್ ಬ್ರೇಕ್ ಆಗ್ತಾ ಇದೆ ಸರ್, ನೆಟ್ವರ್ಕ್.
ಮೇಡಮ್. ಈಗ
ಹಾ, ಹೇಳಿ.
ಮೇಡಮ್, ಈಗ ಆನೇಕಲ್ ತಾಲೂಕಲ್ಲೇ ತಗೊಂಡು ಆಟೋ ಏನೋ ಚಿಕ್ಕ ಚಿಕ್ಕ ಆಟೋಗಳು ಹೋಗಿ ರೇಷನ್ ಅಕ್ಕಿ ನೋಡ್ಕೊಂಡ್ಬಂದು ಹೋಗಿ ನಿಂತಿರ್ತಾರೆ ಮೇಡಮ್.
ಹ್ಮ್
ಅಲ್ಲಿಂದ ಚೀಲಗಳು ಕಟ್ ಮಾಡಿ ಆಚೆ ಹೋಗ್ತಾ ಇದೆ. ಅದನ್ನ ನಾನು ತಹಸೀಲ್ದಾರ್ ಅಲ್ಲೇ ಹಿಂದಿನ ಸಮೇತ ನಾನು ಹಿಡ್ಕೊಟ್ರು. ಇಲ್ಲ ಎಲ್ಲಾರು ಅಡ್ಜಸ್ಟ್ಮೆಂಟ್ ಇಲ್ಲಿ ಈ ಅಕ್ಕಿ ಯಾರು ಚಿಕ್ಕ ಚಿಕ್ಕ ಆಟೋಗಳು ಹೋಗಿ ಅಕ್ಕಿ ನೋಡ್ತಾರೆ, ಮೂಟೆ ಲೆಕ್ಕದಂತ ಕೂಡಿ 10 ಜನ ಇತ್ತಂದ್ರೆ ಮೊನ್ನೆವರೆಗೂ ಬರ್ತಾ ಇತ್ತು. ಈ ತರ ಬ್ಲ್ಯಾಕ್ ಅಲ್ಲಿ ಮಾರಿ
ಹ್ಮ್ ಹ್ಮ್
ಪರ್ಚೇಸ್ ಮಾಡೋದು ಇವ್ರು.
ಹ್ಮ್ ಹ್ಮ್
ಅಲ್ಲಿ ಅಂಗಡಿಯವ್ರಿಗೆ ಮತ್ತೆ ಅನಂತರ ಈ ಏನಿದೆ ಅದೆಲ್ಲ.
ಎಸ್ ಮಹೇಶ್ ರೆಡ್ಡಿ ಸರ್, ನಿಮ್ಮ ಧ್ವನಿ ಕೇಳಿಸ್ತಾ ಇಲ್ಲ, ಸ್ಪಷ್ಟವಾಗಿಲ್ಲ. ಎಸ್, ಇನ್ನು ಭರತ್ ರೆಡ್ಡಿ ಸರ್, ನೀವೇನ್ ಹೇಳ್ತೀರಾ ಕೊನೆಯದಾಗಿ ವಿಚಾರಕ್ಕೆ ಸಂಬಂಧಪಟ್ಟಾಗ?
ಮಹೇಶ್ ರೆಡ್ಡಿ ಅವ್ರು ಏನ್ ಮಾತಾಡ್ತಾ ಇದ್ರು ಅಂತ ನನಗೆ ಅವರ ಒಂದೆರಡು ಪದಗಳಲ್ಲಿ ಅರ್ಥ ಆಯ್ತು. ನಾನು ಅವ್ರು ಹೇಳ್ಬೇಕಾಗಿರೋದು ನಾನು ಹೇಳ್ತೀನಿ ಇಲ್ಲಿ, ಯಾಕಂದ್ರೆ ಇದು ನಮಗೂ ಆಗಿರುವಂತ ಅನುಭವ.
ಹ್ಮ್ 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 ಹ್ಮ್
ಅನೇಕ ಜನ ಏನ್ ಮಾಡ್ತಾರೆ, ಈ ಮಿಕ್ಕಿರುವಂತ ರೇಷನ್ ಅನ್ನ ಮತ್ತೆ ಎಲ್ಲಿ ಬಹಳಷ್ಟು ಕಡೆ ಅಂಗಡಿಗಳಲ್ಲಿ ಕೊಂಡ್ಕೋತಾರೆ, ಅದನ್ನ ಮತ್ತೆ ಬೇರ್ಪಾಡು ಮಾಡಿ ಅದನ್ನ ಪಾಲಿಶ್ ಮಾಡಿ ಅದಕ್ಕೆ ಬೇರೆ ಬ್ರ್ಯಾಂಡ್ ಹೆಸರು ಕೊಟ್ಟು ಅದನ್ನ ಬಹಳ ಒಳ್ಳೆ ರೇಟಿಗೆ ಮಾರುವಂತ 10 ಕೆಜಿ ಮತ್ತು 25 ಕೆಜಿಯ ಮೂಟೆಗಳನ್ನ ಮಾರಿ ಅದನ್ನ ಮಾರುವಂತ ಒಂದು ಮಾಫಿಯಾ ಕೂಡ ಪ್ರಾರಂಭ ಆಗಿದೆ. ಅದು ನಿಜವಾಗ್ಲೂ ನಾವೆಲ್ಲ ನೋಡಿರುವಂತದ್ದೇ. ಏನು ಈ ಅಕ್ಕಿಯನ್ನ ಪಾಲಿಶ್ ಮಾಡಿದ್ರೆ ತುಂಬಾ ಒಳ್ಳೆ ಸೋನಾ ಮಸೂರಿ ಅಕ್ಕಿ ತರ ಕಾಣ್ತದೆ. ಯಾರಿಗೆ ಅಕ್ಕಿಯ ಕ್ವಾಲಿಟಿ ಬಗ್ಗೆ, ಅಕ್ಕಿಯ ಬಗ್ಗೆ ಗೊತ್ತಾಗಲ್ಲೋ ಅವ್ರಿಗೆ ಇದು ಒಳ್ಳೆ ಅಕ್ಕಿ ಅಂತ ಅನ್ಕೊಂಡು ಇವತ್ತಿನ ಸೋನಾ ಮಸೂರಿ ಅಕ್ಕಿ 1800ರಿಂದ 900 ರೂಪಾಯಿ ಒಂದು ಮೂಟೆ, 25 ಕೆಜಿಯ ಅಕ್ಕಿ ಮೂಟೆ ಇದೆ ಅಂದ್ರೆ ಇವರು ಅದೇ ರೀತಿಯ ಅದನ್ನ ಹಚ್ಚೋಡ್ದಂಗೆ, ಅದು ತಲೆ ಮೇಲೆ ಹೊಡೆದಂಗೆ ಈ ಏನು ರೇಷನ್ ಅಕ್ಕಿಯನ್ನ ಪಾಲಿಶ್ ಮಾಡಿ ಒಂದು ಸಣ್ಣ ಸಣ್ಣ ಮೂಟೆಯನ್ನ ಮಾಡಿ ಅದು ವೈಟ್ ಕಲರ್ ಮೂಟೆ, ನಾನು ನೋಡಿದ ಹಾಗೆ ವೈಟ್ ಕಲರ್ ಚೋಟು ಬ್ರ್ಯಾಂಡ್ ಅಂತ ಏನೋ ನಾನು ನೋಡಿದ್ದು, ಅದು ಏನು 800 ರೂಪಾಯಿ, 900 ರೂಪಾಯಿ, 1000 ರೂಪಾಯಿ, 1200 ರೂಪಾಯಿವರೆಗೂ ಸೋನಾ ಮಸೂರಿ ಅಂತ ಹೇಳಿ ಮಾರಿ ಅದನ್ನ ದೊಡ್ಡ ಹಣ ಒಡೆಯುವಂತ, ಹಣವನ್ನ ಲೂಟಿ ಮಾಡುವಂತ ಒಂದು ದೊಡ್ಡ ಮಾಫಿಯಾ ಈಗಾಗಲೇ ಪ್ರಾರಂಭ ಆಗಿದೆ. ಇದನ್ನು ಕೂಡ ಸರ್ಕಾರ ಗಮನ ಹರಿಸದೆ ಹೋದ್ರೆ ಏನು ಉಚಿತವಾಗಿ ಯಾರಿಗೆ ಸೇರ್ಬೇಕು, ಯಾರ ಹೊಟ್ಟೆ ತುಂಬಬೇಕು ಅಂತ ಕಳಿಸ್ತಾ ಇದ್ದೀರೋ ಅದೆಲ್ಲನೂ ಇನ್ನೊಬ್ಬರಿಗೆ ಹಣ ಮಾಡುವಂತಹ, ಹಣ ಒಡೆಯುವಂತ ಒಂದು ದಾರಿಯಾಗಿ ಕಾಣ್ತಾ ಇದೆ. ಇದ್ರ ಬಗ್ಗೆ ಎಚ್ಚೆತ್ಕೊಳ್ತಾ ಹೋದ್ರೆ ನೀವು ಮಾಡಿರುವಂತ ಎಲ್ಲ ಸ್ಕೀಮ್ಗಳು ನೀರಲ್ಲಿ ಹೋಮ ಮಾಡ್ದಂಗೆ ಆಗ್ತದೆ.
ಎಸ್ ಮಹೇಶ್ ರೆಡ್ಡಿ ಸರ್, ನೀವು ಹೇಳ್ತಾ ಇದ್ರಿ ಆಗ್ಲೇ ನೆಟ್ವರ್ಕ್ ಪ್ರಾಬ್ಲಮ್ ಇತ್ತು, ಈಗ ಹೇಳಿ ಸರ್.
ಕೇಳಿಸ್ತಾ ಇದೆಯಾ ವಾಯ್ಸು?
ಸರ್, ಅದೇ ಈ ವಿಚಾರಕ್ಕೆ ಸಂಬಂಧಪಟ್ಟಾಗೆ ನೀವು ಕೊನೆಯದಾಗಿ ಏನೋ ಹೇಳ್ತಾ ಇದ್ರಿ, ನೆಟ್ವರ್ಕ್ ಪ್ರಾಬ್ಲಮ್ ಇತ್ತು.
ವಾಯ್ಸ್ ನೀಟಾಗಿ ಕೇಳಿಸ್ತಾ ಇದೆಯಾ?
ಹಾ ಸರ್, ಹೇಳಿ.
ಒಂದು ವಿಷಯ ನನ್ನ ಸ್ನೇಹಿತರು ಹೇಳ್ತಾ ಇದ್ರು, ನಾನು ಹೇಳ್ತೀನಿ, ಚಿಕ್ಕ ಚಿಕ್ಕ ಆಟೋಗಳು ಹಳ್ಳಿಗಳ ಮೇಲೆ ಈ ರೇಷನ್ ದುಡ್ಡು ಅಕ್ಕಿ ಬರ್ತಾರೆ. ಪರ್ಚೇಸ್ ಮಾಡ್ತಾ ಆನೇಕಲ್ಲಲ್ಲಿ ಒಂದು ಜಾಗದಲ್ಲಿ ನಾನು ಕಂಪ್ಲೇಂಟ್ ಮಾಡಿದೆ, ರೋಡ್ ಹೋಗ್ತಾ ಇದೆ ಪಡಿತರ ಅಕ್ಕಿ, ಇದು ನಾವು ಸೀಸ್ ಮಾಡ್ಬೇಕು ಅಂತ ನಾವು ಹೇಳಿದಾಗ ಸೀಸ್ ಮಾಡ್ಕೊಟ್ಟು ಅವ್ರನ್ನ ತಪ್ಪು ತಪ್ಪು ಮಾಡ್ತಾರೆ, ಅವ್ರ ಮೇಲೆ ಯಾವುದೇ ಕ್ರಮ ಜರುಗಿಸಿರೋದಿಲ್ಲ. ಸತತವಾಗಿ ಮೇಡಮ್, ಈ ದಿನ ಕೂಡ ಮೇಡಮ್ ಹೇಳ್ತೀನಿ, ನಾನೇ ಬರ್ತೀನಿ ನಿಮ್ ಜೊತೆಲಿ. ನೀವು ನೋಡಿ ಎಷ್ಟು ಕ್ವಿಂಟಾಲ್ ಅಕ್ಕಿ ಆಚೆ ಹೋಗುತ್ತೆ ನಮ್ಮ ದೇಶದಲ್ಲಿ. ಇದು ನಮ್ಗೆ 10ನೇ ತಾರೀಕು ಮೇಲೆ ಶುರುವಾಗುತ್ತೆ. ತುಂಬಾ ಮೇಲಿಂದ ಬಂದಲ್ಲಿ ಎಷ್ಟು ಸಂಗ್ರಹಣೆ ಆಗುತ್ತೆ, ಅಕ್ಕಿ ಹೋಗುತ್ತೆ ಅಕ್ಕಿ ಆಚೆ. ಗೌರ್ಮೆಂಟ್ ಆಗೋದಿಲ್ವಾ?
ಎಸ್ ಮಹೇಶ್ ರೆಡ್ಡಿ ಸರ್, ಮತ್ತೆ
4. ಕಾರ್ಯಕ್ರಮದ ವಿವರ: ನಂಜನಗೂಡಿನ ಶ್ರೀ ಶ್ರೀಕಂಠೇಶ್ವರ ಸ್ವಾಮಿ ದೇವಾಲಯದ 2024ನೇ ಸಾಲಿನ ಶ್ರೀ ಗಿರಿಜಾ ಕಲ್ಯಾಣ ಮಹೋತ್ಸವ ದಿನಾಂಕ 9-7-2024ರಿಂದ 16-7-2024ರವರೆಗೆ ಜರುಗಲಿದೆ.
ದಿನಾಂಕ 10/7/2024ರ ಸಂಜೆ 7:15ರಿಂದ 7:45ರವರೆಗೆ ಕಾಶಿ ಯಾತ್ರೆ ಮತ್ತು ದಾರಾ ಮಹೋತ್ಸವ. ದಿನಾಂಕ 14ರಿಂದ 16ರವರೆಗೆ ಸಂಜೆ 7 ಗಂಟೆಗೆ ಕಪಿಲಾ ನದಿ ತೀರದಲ್ಲಿ ತೆಪ್ಪೋತ್ಸವ ನಡೆಯಲಿದೆ. ಗಿರಿಜಾ ಕಲ್ಯಾಣ ಮಹೋತ್ಸವಕ್ಕೆ ತಾವುಗಳು ಕುಟುಂಬ ಸಮೇತರಾಗಿ ಆಗಮಿಸಿ ಶ್ರೀಕಂಠೇಶ್ವರ ಸ್ವಾಮಿಯವರ ಕೃಪೆಗೆ ಪಾತ್ರರಾಗಬೇಕೆಂದು ದೇವಾಲಯದ ಆಡಳಿತ ಮಂಡಳಿ ತಿಳಿಸಿದೆ. ಸ್ವಾಗತ ಕೋರುವವರು ಶ್ರೀಕಂಠೇಶ್ವರ ಸ್ವಾಮಿ ದೇವಾಲಯ ಆಡಳಿತ ವರ್ಗ. ಸರ್ವರಿಗೂ ಆದರದ ಸುಸ್ವಾಗತ.